ಸರ್ ನಮಸ್ಕಾರ.
ನಮಸ್ತೆ ಸರ್.
ಆ, ಇವತ್ತೊಂದು ಒಳ್ಳೆ ಕ್ಯಾಂಪ್ ಮಾಡ್ತಾ ಇದ್ದಾರೆ ಇವತ್ತು ಬ- ಗ್ರಾಮೀಣ ಪ್ರದೇಶದಲ್ಲಿ. ಯಾರು ತಾವು, ಯಾವ ವಿಚಾರವಾಗಿ ಮಾಡ್ತಾ ಇದ್ದೀರಾ ಒಂಚೂರು ಹೇಳ್ತೀರಾ?
ಸರ್ ಹೌದು, ನಾವು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸಿದ್ದಾರ್ಥನಗರ ಮೈಸೂರು, ಆ, ರಾಷ್ಟ್ರೀಯ ಸೇವಾ ಯೋಜನೆ ಘಟಕ ಒಂದು ಮತ್ತು ಎರಡರು ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತ್ನಾಲ್ಕನೇ ಸಾಲಿನ ವಿದ್ಯಾರ್ಥಿಗಳ ನಾಯಕತ್ವ ಮತ್ತು ವ್ಯಕ್ತಿತ್ವ ವಿಕಸನಕ್ಕೋಸ್ಕರ ನಾವು ಏಳು ದಿನಗಳ ವಿಶೇಷ ಶಿಬಿರವನ್ನು ಹುನಗನಹಳ್ಳಿ ಟಿ ನರಸೀಪುರ ಇಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ಮಾರ್ಚ್ ಒಂದನೇ ತಾರೀಕು ಆ, ಉದ್ಘಾಟನೆ ಆಗಿದೆ. ಈ ಉದ್ಘಾಟನೆಯಲ್ಲಿ ಅನೇಕ ಗಣ್ಯತಿಥಿಗಳು ಭಾಗವಹಿಸಿದರು. ಆ, ಸ್- ಶ್ರೀ ಎಸ್ ಸಿ ಶಿವಮೂರ್ತಿ ಅವರು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಅವರಿಂದ ಉದ್ಘಾಟನೆ ಆಯಿತು ಮತ್ತು ಅಧ್ಯಕ್ಷತೆಯನ್ನು ನಮ್ಮ ರಂಗಸಮುದ್ರ ಪಂಚಾಯಿತಿಯ ಅಧ್ಯಕ್ಷರಾದ ಸುಜಾತ ರಂಗಸ್ವಾಮಿ ಅವರು ಆ, ವಹಿಸಿದರು. ನಾವು ಏಳು ದಿನಗಳ ಕಾಲ ಅನೇಕ ರೀತಿಯ ವಿನೂತನ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಸೊ ಮೊದಲನೇ ದಿನ ಉದ್ಘಾಟನೆ ಆಯಿತು. ಅಂದು ಆ, ಸಂಜೆ ಶ್ರೀ ಲೋಕೇಶ್ ಮತ್ತು ಅವರ ತಂಡದಿಂದ ಆ, ಇಡೀ ಆ, ಊರಿನ ಗ್ರಾಮಸ್ಥರಿಗೆ ಮತ್ತು ನಮ್ಮ ಶಿಬಿರಾಧಿಕ ಶಿಬಿರಾರ್ಥಿಗಳಿಗೆ ಜಾನಪದ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ನಿನ್ನೆ ಆ, ಎರಡನೇ ತಾರೀಕು ಭಾನುವಾರದಂದು ವಿದ್ಯಾರ್ಥಿಗಳು ಪ್ರತಿದಿನ ಸರ್ ನಮ್ಮದು ಶೆಡ್ಯೂಲ್ ಹೇಗಿರುತ್ತೆ ಅಂದರೆ ವಿದ್ಯಾರ್ಥಿಗಳು ಐದೂವರೆಯಿಂದ ಆರಂಭಗೊಂಡು ರಾತ್ರಿ ಹತ್ತು ಗಂಟೆವರೆಗೂ ಅನೇಕ ಕಾರ್ಯಕ್ರಮಗಳನ್ನು ಮಾಡ್ತೀವಿ. ಧ್ವಜಾರೋಹಣ, ವಿಶೇಷ ಉಪನ್ಯಾಸ ಕಾರ್ಯಕ್ರಮ. ನಿನ್ನೆ ಇಡೀ ನಮ್ಮ ಹುನಗನಹಳ್ಳಿಯ ಈ ನಮ್ಮ ಶಾಲಾ ಆವರಣ ಮತ್ತು ಮುಖ್ಯ ರಸ್ತೆ ಪೂರ್ ಪೂರ್ಣವಾಗಿ ನಾವು ಸ್ವಚ್ಛತೆಯನ್ನು ಹಮ್ಮಿಕೊಂಡಿದ್ವಿ. ಸಾಯಂಕಾಲ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಬಹಳ ಮುಖ್ಯವಾಗಿ ನಮ್ಮ ಹುನಗನಹಳ್ಳಿಯಲ್ಲಿ ಸಾಮಾಜಿಕ ಆರ್ಥಿಕ ಸ್ಥಿತಿಗತಿಗಳು ಹೇಗಿದೆ ಅಂಥೇಳಿ ಅನೇಕ ಬೀದಿಗಳಲ್ಲಿ ನಾವು ಆರ್ಥಿಕ ಸಮೀಕ್ಷೆಯನ್ನು ಕೂಡ ಮಾಡಿದ್ದೀವಿ. ಅದರ ಪೂರ್ಣ ವರದಿಯನ್ನು ಹಮ್ಮಿಕೊಂಡಿದ್ದೀವಿ. ಮತ್ತು ಮೂರನೇ ತಾರೀಕು ಇವತ್ತು ಆ, ನಮ್ಮ ಗ್ರಾಮೀಣ ಪ್ರದೇಶದವರಿಗೆ ಆರೋಗ್ಯದ ಬಗ್ಗೆ ಅರಿವು ಕಡಿಮೆ ಇದೆ, ಅದಕ್ಕೋಸ್ಕರನೇ ಮತ್ತು ಇಲ್ಲಿ ಅನೇಕ ಜನ ಬಡವರು ಇರೋದ್ರಿಂದ ಆ, ಮೈಸೂರಿನ ಸ್ಪಂದನ ಆಸ್ಪತ್ರೆ ಆ, ಮತ್ತು ಎ ಎಸ್ ಸಿ ಕಣ್ಣಿನ ಆಸ್ಪತ್ರೆ, ಜೀವಧಾರ ರಕ್ತನಿಧಿ ಕೇಂದ್ರ ಮೈಸೂರು ಇವರ ಸಹಯೋಗದಲ್ಲಿ ಈಗ ಪ್ರಸ್ತುತ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹುನಗನಹಳ್ಳಿ ಆವರಣದಲ್ಲಿ ಆ, ನಾವು ಉಚಿತವಾಗಿ ಆ, ಆರೋಗ್ಯ ಮತ್ತು ನೇತ್ರ ತಪಾಸಣಾ ಶಿಬಿರವನ್ನು ಕೂಡ ನಾವು ಹಮ್ಮಿಕೊಂಡಿದ್ದೀವಿ. ಜೊತೆಗೆ ಪ್ರತಿ ದಿನಾನೂ ಕೂಡ ಅನೇಕ ವಿಚಾರಗಳ ಮೇಲೆ ನಾವು ವಿಶೇಷ ಉಪನ್ಯಾಸವನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಸೊ ಹೀಗೆ ನಮ್ಮ ಇದು ನಡೆಯುತ್ತೆ. ಮತ್ತು ಐದನೇ ತಾರೀಕು ಮುಖ್ಯವಾಗಿ ಜಾನುವಾರುಗಳ ತಪಾಸಣೆ ಕೂಡ ನಡೀತಾ ಇದೆ. ಆ, ನಾಲ್ಕು ಮುಖ್ಯವಾದಂತಹ ಒಂದು ಫಾರ್ಮಾಸ್ಯೂಟಿಕಲ್ ಕಂಪನಿ ನಮ್ಮ ರಂಗಸಮುದ್ರ ಪಶು ಚಿಕಿತ್ಸಾಲಯ ಆ, ಅವರ ಸಹಯೋಗದಲ್ಲಿ ನಾವು ಜಾನುವಾರುಗಳ ತಪ್ಪತ್ತೆ ಉಚಿತ ಒಂದು ಅವ್ರಿಗೆ ಔಷಧಿಗಳನ್ನು ಕೊಡುವಂಥದ್ದು ಮತ್ತು ನಮ್ಮ Bannur medicals, Mahavir medicals, Vardhaman medicals ಅವರು ಕೂಡ ಸಹಯೋಗದಲ್ಲಿದ್ದಾರೆ. ಹೀಗೆ ನಾವು ಏಳು ದಿನಗಳ ಕಾಲ ವಿದ್ಯಾರ್ಥಿಗಳಲ್ಲಿ ವ್ಯಕ್ತಿತ್ವ ವಿಕಸನವನ್ನು ಮಾಡೋಕ್ಕೋಸ್ಕರ ಈ ಒಂದು ಶಿಬಿರವನ್ನು ಆಯೋಜನೆ ಮಾಡಿದ್ದೀವಿ ಸರ್. ಇವತ್ತು ವಿದ್ಯಾರ್ಥಿಗಳಲ್ಲಿ ಒಂದು ಜವಾಬ್ದಾರಿ, ನಾಯಕತ್ವ ತುಂಬ ಕಡಿಮೆ ಆಗ್ತಾ ಇದೆ ಮತ್ತು ಗ್ರಾಮೀಣ ಬದುಕು, ನಮ್ಮ ಗಾಂಧೀಜಿ ಗ್ರಾಮ ಸ್ವರಾಜ್ ಅಂತ ಏನು ಕಂಡಿದ್ರು ಅದು ಕಣ್ಮರೆ ಆಗ್ತಾ ಇದೆ. ಮತ್ತೆ ಅದು ಮುಂದೆ ಬರಬೇಕು ಮತ್ತು ವಿದ್ಯಾರ್ಥಿಗಳು ಸ್ವಯಂ ಪರಿಪೂರ್ಣರಾಗಬೇಕು ಮತ್ತು ವ್ಯಕ್ತಿತ್ವ ವಿಕಸನ ಆಗಬೇಕು ಅಂತ ಒಂದು ಈ ಶಿಬಿರವನ್ನು ನಾವು ಹಮ್ಮಿಕೊಂಡಿದ್ದೀವಿ ಸರ್. ಈ ಶಿಬಿರದಲ್ಲಿ ಮುಖ್ಯವಾಗಿ ನಾನು ಡಾಕ್ಟರ್ ಸೀನಾ ನಾಯ್ಕ್ ಅಂತೇಳಿ ಘಟಕ ಎರಡರ ಕಾರ್ಯಕ್ರಮಾಧಿಕಾರಿಗಳು, ಆ, ಶ್ರೀಮತಿ ಪ್ರೊಫೆಸರ್ ಪಾರ್ವತಿ ಮೇಡಮ್ ಅವರು ಘಟಕ ಒಂದರ ಕಾರ್ಯಕ್ರಮಾಧಿಕಾರಿಗಳಾಗಿ ಮತ್ತು ಪ್ರೊಫೆಸರ್ ವೀರೇಶ್ ಸರ್ ಅವರು ಸಹ ಶಿಬಿರಾಧಿಕಾರಿಗಳಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಮತ್ತು ಗೀತಾ ಮೇಡಮ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ, ಈ ಶಾಲೆಯ ಮುಖ್ಯೋಪಾಧ್ಯಾಯರು. ಮತ್ತು ಏಳು ದಿನಗಳ ಕಾಲ ಈ ಒಂದು ಶಿಬಿರಕ್ಕೆ ಅನೇಕ ಅವರು ಸಹಕಾರ ಕೊಡ್ತಾ ಇದ್ದಾರೆ. ಮತ್ತು ನಮ್ಮ ವಿದ್ಯಾರ್ಥಿಗಳು ತುಂಬ ಸರಳವಾಗಿ ಇಡೀ ಕ್ಯಾಂಪಸ್ಸಲ್ಲಿ ಊರಿನ ಜನರ ಸಹಕಾರ ತುಂಬ ಚೆನ್ನಾಗಿದೆ. ಸೊ ಹಾಗಾಗಿ ಇದನ್ನೆಲ್ಲ ಕೂಡ ನಾವು ಬಳಕೆ ಮಾಡಿಕೊಂಡು ಈ ಒಂದು ಶಿಬಿರ ನಡೀತಾ ಇದೆ ಸರ್. ಮತ್ತು ಶಿಬಿರಕ್ಕೆ ಊರಿನ ಜನರದ್ದು ಸಹಕಾರ ತುಂಬ ಚೆನ್ನಾಗಿದೆ. ನಿನ್ನೆ ತಾನೇ ಒಂದು ನಾಟಕ ಕೂಡ ಹಮ್ಮಿಕೊಂಡಿದ್ವಿ ನಾವು. ಇತ್ತೀಚೆಗೆ ನಮ್ಮ ರೈತರಿಗೆ ಈ ಮೈಕ್ರೋ ಫೈನಾನ್ಸ್ ಕಂಪನಿಗಳು ಹೇಗೆ ಅವ್ರನ್ನ ಕಾಡಿಸ್ತಾ ಇದೆ, ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ಒಂದು ಅರಿವು ನಾಟಕಗಳು ಮತ್ತು ಜಾಥಾಗಳೆಲ್ಲ ಕೂಡ ಮಾಡಿದ್ದೀವಿ ಸರ್.
ಎಷ್ಟು ಜನ ಮಕ್ಕಳಿದ್ದಾರೆ ಸರ್?
ಮಕ್ಕಳು ನೂರ ಹತ್ತು ಜನ ಭಾಗವಹಿಸಿದ್ದಾರೆ. ಆ್ಯಕ್ಚುಲಿ ಟೀಚರ್ಸ್ ನಾಲ್ಕು ಜನ. ನಮ್ಮ ನಿಯಮಗಳ ಪ್ರಕಾರ ತೊಂಬತ್ತಾರು ಜನ ಇರಬೇಕು. ಸೊ ನಾವೇ ಸ್ವಲ್ಪ ಸೆಲ್ಫ್ ಫೈನಾನ್ಸ್ ಮಾಡಿಕೊಂಡು ನೂರ ಹತ್ತು ಜನ ವಿದ್ಯಾರ್ಥಿಗಳು, ಶಿಬಿರಾರ್ಥಿಗಳು ಈ ಶಿಬಿರದಲ್ಲಿ ಇದ್ದಾರೆ ಸರ್.
ಹೆಂಗಿದೆ ಸರ್ ಈಗ ಗ್ರಾಮೀಣ ಪ್ರದೇಶದಲ್ಲಿ ತಾವು ಇಷ್ಟೆಲ್ಲ ಮಾಡಿದ್ದೀರಾ, ಆಯೋಜನೆ ಮಾಡಿದ್ದೀರಾ, ತುಂಬ ಉತ್ತಮವಾದಂಥ ಒಂದು ಬೆಳವಣಿಗೆ. ಜನಗಳ ರೆಸ್ಪಾನ್ಸ್ ಯಾವ ಥರ ಇದೆ?
ಸರ್? ಜನಗಳ ನಮ್ಮ ಇಲ್ಲಿ ಹುನಗನಹಳ್ಳಿ ಗ್ರಾಮಸ್ಥರ ಪ್ರತಿಯೊಬ್ಬ ಸಹಕಾರ ಇದೆ ಸರ್. ನಾವೇನು ಕೇಳಿದ್ರು ಕೂಡ ಇಲ್ಲ ಅಂತ ಇಲ್ಲ. ನಮಗೆ ಬೇಕಾಗಿರುವಂಥ ಅನೇಕ ಸಹಕಾರ ನಮ್ಮ ಹೆಣ್ಮಕ್ಳಿಗೆ ಅವ್ರಿಗೆ ಸ್ನಾನಕ್ಕಾಗ್ಬೋದು, ಬೇರೆ ಬೇರೆ ದೇಕಲ್ಲಾಗ್ಬೋದು. ನಮ್ಮ ರೈತರಂತೂ ಸೊಪ್ಪು ತರಕಾರಿ ಎಲ್ಲ ಕೂಡ ಕೊಡ್ತಾ ಇದ್ದಾರೆ. ನಮ್ಮ ಹಾಲಿನ ಡೈರಿಯಿಂದ ಉಚಿತವಾಗಿ ಏಳು ದಿನಗಳ ಕಾಲ ಅವರೆಲ್ಲ ಕೂಡ ಹಾಲಿನ ವ್ಯವಸ್ಥೆ ಮಾಡಿದ್ದಾರೆ. ನಮ್ಮ ಊರಿನ ಮುಖ್ಯ ಅನೇಕ ಮುಖಂಡರುಗಳು, ಚೆನ್ನೇಗೌಡ ಸರ್ ಆಗಿರ್ಬೋದು, ರಾಮಕೃಷ್ಣ ಆಗ್ಬೋದು, ನಾರಾಯಣ್ ಸರ್ ಪಂಚಾಯತಿ ಅವರು, ಕೃಷ್ಣ ನಮ್ಮ S D M C president ಅವರು ಅನೇಕ ಸಹಕಾರ ಮಾಡ್ತಾ ಇದ್ದಾರೆ. ತುಂಬ ಒಳ್ಳೆ ಗ್ರಾಮ ಸರ್, ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಇದೆ. ಆದರೆ ಇಲ್ಲಿ ಸ್ವಲ್ಪ ಸ್ವಚ್ಛತೆ ಬಗ್ಗೆ ಅರಿವು ಕಡಿಮೆ ಇದೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಕೂಡ ನಾವು ಜನರಲ್ಲೆಲ್ಲ ಕೂಡ ಅರಿವು ಮಾಡ್ತಾ ಇದ್ದೀವಿ ಸರ್.
ಇವಾಗ ಹಾಗೇನೆ ಇವತ್ತು ಸ್ಪಂದನ ಹಾಸ್ಪಿಟ್ಲವ್ರು ಬಂದಿದ್ದಾರೆ, ಅವರು ಕೂಡ ನಿಮಗೆ ಚೆನ್ನಾಗಿ.
ಹೌದು ಸರ್, ಉಚಿತವಾಗಿ ಸರ್. ನಾವು ಯಾವುದೇ ಅವ್ರಿಗೆ ಯಾವುದೇ ಹಣಕಾಸಾಗಲಿ ಏನೂ ಕೂಡ ಕೊಡ್ತಾ ಇಲ್ಲ. ಅವರೇ ಉಚಿತವಾಗಿ ಸುಮಾರು ನಾಲ್ಕೈದು ಜನ ತಂಡ, ವೈದ್ಯರ ತಂಡ ಬಂದಿದ್ದಾರೆ. ಮತ್ತು ನಮ್ಮ ರಂಗಸಮುದ್ರದ ಪ್ರಾಥಮಿಕ ಆರೋಗ್ಯ ಕೇಂದ್ರ ವೈದ್ಯಾಧಿಕಾರಿ ಡಾಕ್ಟರ್ ಪ್ರಕಾಶ್ ಸರ್ ಮತ್ತು ಅವರ ಸಿಬ್ಬಂದಿ ಕೂಡ ಬಂದು ಕೆಲಸ ಮಾಡ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಹೆಣ್ಣು ಮಕ್ಕಳು ಇರೋದ್ರಿಂದ ನಮ್ಮಲ್ಲಿ ಕೂಡ ನಲವತ್ತೆಂಟು ಜನ ಐವತ್ತು ಜನ ಶಿಬಿರಾಧಿಕ ಶಿಬಿರಾರ್ಥಿಗಳು ಹೆಣ್ಮಕ್ಳಿದ್ದಾರೆ. ಜೊತೆಗೆ ನಮ್ಮ ಪ್ರಾಥಮಿಕ ಶಾಲೆಯ ಸುಮಾರು ನಲವತ್ತು ಜನ ಹೆಣ್ಮಕ್ಳಿಗೆ ಅವ್ರು ಅವ್ರಿಗೆ ಸಂಬಂಧಪಟ್ಟಂತೆ, ಅಂದರೆ ಆ ಹುಡುಗಿಯರಿಗೆ ಬೇಕಾಗಿರುವಂಥ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಈಗ ಅವ್ರ ಸಮಾಲೋಚನೆ ನಡೀತಾ ಇದೆ ಡಾಕ್ಟರ್ಗಳ ಜೊತೆ.
ಹೌದು, ನೋಡಿದೆ ನೋಡಿದೆ.
ತುಂಬ ಚೆನ್ನಾಗಿ ನಡೀತಾ ಇದೆ sir.
Okay, thank you sir. ಇಷ್ಟೆಲ್ಲ ನಿಮ್ಮ ಒಂದು ಆಯೋಜನೆ ತುಂಬ ಚೆನ್ನಾಗಿದೆ, ತಮಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ ಸರ್.
ಸರ್ ನಮಸ್ತೆ ಸರ್, ಧನ್ಯವಾದಗಳು.